ವಿವಾಹ ಭೋಜನವಿದು.
ಆಯಿತು, ಇವತ್ತಿದ್ದು ನಮ್ಮದು ಅಡುಗೆ ಸ್ಪರ್ಧೆ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಿದೆ ನನಗೆ.
A few minutes later.
ಕೂಡ ನಮಗೆ ಸಿಕ್ಕಿದೆ. I think we are the first one to try. ಮಾರ್ಕೆಟಿಗೆ ಇನ್ನೂ ಬಂದಿಲ್ಲ, ಇವತ್ತು ಲಾಂಚ್ ಆಗಿರೋದು.
ನೆಟ್ಟಿಗೆ ಒಂದು ಮಾಡಿದ್ರೆ ಸಾಕಾಗ್ತಾ ಇತ್ತು. ಎರಡು ಮೂರು ಮಾಡಕ್ ಹೋಗಿದ್ದೀರಾ, ಫಿನಿಶಿಂಗ್ ಮಾಡಕ್ಕೆ ಆಗಿಲ್ಲ.
This is really good. Foremost thank you Nandini ಟೀಮಿಗೆ ಹೇಳಬೇಕು. ಹಾಯ್ ಹಾಯ್ ವಿನ್ನು, ಇವತ್ತು ನಾವು ನಂದಿನಿ ಕಾಂಟೆಸ್ಟಿಗೆ ಹೋಗ್ತಿದ್ದೇವೆ. ನಿನ್ನೆದು ಸೆರೆಮನಿ ಆದ ನಂತರ ಮೆಟ್ರೋದಲ್ಲಿ ಹೋಗ್ತಾ ಇದ್ದೇವೆ. ಬರ್ತುಂಟ ನೋಡಿ, ನಮ್ಮದು ಇಲ್ಲಿ ಕುಕಿಂಗ್ ಪಾರ್ಟ್ನರ್ ಥಿಂಗ್ಸ್ ಎಲ್ಲ ತಕ್ಕೊಂಡಿದ್ದೇವೆ. ಇನ್ನು ನೋಡುವ ಹೇಗೆ ಆಗ್ತದೆ ಅಂತೇಳಿ. ಬಾಯ್ ಬಾಯ್. ಸೊ ಇಲ್ಲಿ ನಾವು ಬಂದಿದ್ದೇವೆ, ನೋಡು ಇವರು ಇಟ್ಕೊಂಡು ಬರ್ತಿದ್ದಾರೆ ಹೆಲ್ಪರ್ಸ್. ಇನ್ನಿಬ್ರು ಹೆಲ್ಪರ್ಸ್ ಎಲ್ಲಿದ್ದಾರಪ್ಪ? ನೋಡಿ, ನಾವು ಇಲ್ಲಿಗೆ ಬಂದಿದ್ದೇವೆ, ನಂದಿನಿ ಪನ್ನೀರ್ ಖಾದ್ಯ ಸ್ಪರ್ಧೆಗೆ ಬಂದಿದ್ದೇನೆ. ಈ ಸತಿ ನಂದು ಮೈದ್ನನ ಫ್ರೆಂಡ್ ಬಂದಿದ್ದಾರೆ, ಮತ್ತೆ ನನ್ನ ಚಿಕ್ಕಮ್ಮ ಮತ್ತೆ ತಂಗಿ ಕೂಡ ಬಂದಿದ್ದಾರೆ.
ಹೇಗೆ ಅನ್ನಿಸ್ತಾ ಉಂಟು?
ತುಂಬ ಜನ ಇದ್ದಾರೆ, ನರ್ವಸ್ ಆಗ್ತಾ ಉಂಟು.
ಸಂಜನಾ ಜೈನು ಅವ್ರದ್ದಾಯ್ತು ಕರೆಕ್ಟ್. ಇದಾದ್ಮೇಲೆ.
2:30ಕ್ಕೆ ಸರಿಯಾಗಿ ನಂದಿನಿ ಸಭಾಂಗಣದಲ್ಲಿ ನಡೆಯುವಂತಹ ನಂದಿನಿ ದಯಮಾಡಿ ಎಲ್ಲ ಕಣ್ಗಳ ನಮ್ಮ ಹೆಮ್ಮೆ ನಮ್ಮ ನಂದಿನಿ. ಸಂಭ್ರಮಾಚರಣೆ ಯಾವುದೇ ಇರಲಿ, ನಮ್ಮ ನಂದಿನಿ.
ನಾವೇನು ಐದಾರು ಅಡುಗೆ ಮಾಡಕ್ಕೆ ಹೇಳಿಲ್ಲ ನಿಮ್ಗೆ, ಏಳೆಂಟು ಅಡುಗೆ ಮಾಡಕ್ಕೆ ಹೇಳಿರ್ಲಿಲ್ಲ. ಒಂದೇ ಒಂದು ಅಡುಗೆನ ನೆಟ್ಟಿಗೆ ಮಾಡಿ ಅಂತ ಹೇಳಿದ್ವಿ. ನೆಟ್ಟಿಗೆ ಒಂದು ಮಾಡಿದ್ರೆ ಸಾಕಾಗ್ತಾ ಇತ್ತು. ಎರಡು ಮೂರು ಮಾಡಕ್ ಹೋಗಿದ್ದೀರಾ, ಫಿನಿಶಿಂಗ್ ಮಾಡಕ್ಕೆ ಆಗಿಲ್ಲ.
So hi, welcome back. ಆಯಿತು, ಇವತ್ತಿದ್ದು ನಮ್ಮದು ಅಡುಗೆ ಸ್ಪರ್ಧೆ. ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗಿದೆ ನನಗೆ. ಸ್ವಲ್ಪ ಸರಿ ಬರ್ಬೋದಿತ್ತು ಲಾಸ್ಟಿಗೆ, ಸ್ವಲ್ಪ ಆಚೆ ಈಚೆ ಆಯಿತು. ಆದರೂ ಪಾರ್ಟಿಸಿಪೇಟ್ ಮಾಡಿದ್ದು ಫುಲ್ ಖುಷಿ ಆಯಿತು. ಮತ್ತು ಇವರೆಲ್ಲ ಬಂದಿದ್ದಾರಲ್ಲ, ಅದು ತುಂಬ ಖುಷಿ ಆಯ್ತು ನೋಡಿ. ಇದ್ದಾರೆ ಇಲ್ಲಿ ಇಬ್ಬರು, ಇಬ್ಬರು ಇಲ್ಲಿದ್ದಾರೆ. ನಮಗೆ ಇಲ್ಲಿ ನಂದಿನಿ ಅವರು ಊಟ ಕೂಡ ಎಷ್ಟು ಚಂದ ಕೊಟ್ಟಿದ್ದಾರೆ ನೋಡಿ. ಎಲ್ಲ ಒಳ್ಳೆಯ ಫೆಸಿಲಿಟಿ ಎಲ್ಲ ಇವರದು, ಭಾರಿ ಖುಷಿ ಆಯಿತು ನಮಗೆ. ಎಲ್ಲ ನಂದಿನಿ ಪ್ರಾಡಕ್ಟ್ಸನ್ನು ಇಲ್ಲಿ ಇಟ್ಟಿದ್ದಾರೆ.
ಇದೀಗ ಮಾನ್ಯ ವ್ಯವಸ್ಥಾಪಕ ನಿರ್ದೇಶಕರು ವೇದಿಕೆ ಆಗಮಿಸ್ತಾರೆ. ಜೋರು ಚಪ್ಪಾಳೆ ಮುಖಾಂತರ ನಾವು ಅವರನ್ನ ವೇದಿಕೆಗೆ ಆಹ್ವಾನಿಸೋಣ. ಕರ್ನಾಟಕ ಹಾಲು ಮಹಾಮಂಡಳಿಯ ವ್ಯವಸ್ಥಾಪಕ ನಿರ್ದೇಶಕರಂತಹ ಶ್ರೀ ಟಿ ಶಿವಸ್ವಾಮಿ ಅವರು ಹಾಗೂ ಅವರ ಧರ್ಮಪತ್ನಿ.
ಇವತ್ತು ನನಗೆ ತುಂಬಾ ಖುಷಿ ಆಗ್ತಿದೆ, ಯಾಕೆಂದ್ರೆ ನಾನು ಮಂಗಳೂರಿಂದ ಬಂದಿದ್ದೇನೆ ಈ ಸ್ಪರ್ಧೆಗೋಸ್ಕರ. 300 ಮಂದಿಯಲ್ಲಿ 30 ಜನ ಇವರು ಕರೆಸಿದ್ದಾರೆ, ಅದರಲ್ಲಿ ನಾನು ಅಂತ ಹೇಳಿಕ್ಕೆ ತುಂಬಾ ಹೆಮ್ಮೆ ಕೂಡ ಆಗ್ತಾ ಉಂಟು. ಇನ್ನೊಂದು ಬಹಳ ಖುಷಿಯಾದ ವಿಷಯ ಹೇಳಿದ್ರೆ, ಇವತ್ತು ನಂದಿನಿ ನಮ್ಮ ಎಲ್ಲರ ಮನೆಯಲ್ಲಿ ಇರುವಂತಹ ಒಂದು ಮೇನ್ ಪ್ರಾಡಕ್ಟ್ ಹೇಳಿದ್ರೆ ನಂದಿನಿ. ಬೆಳಿಗ್ಗೆ ಹಾಲಿನಿಂದ ಹಿಡಿದು ಲಾಸ್ಟ್ ಮಲಗುವಾಗ ಒಂದು ಡೆಸರ್ಟ್, ಆ ನಂದಿನಿ ಬೈಟ್ ತನಕ ನಮ್ಮೆಲ್ಲರ ಮನೆಯಲ್ಲಿ ಇದು ಬೆರೆತು ಹೋದಂತ ಪ್ರಾಡಕ್ಟ್. ಅವರ ಸ್ಪರ್ಧೆಯಲ್ಲಿ ನಮ್ಗೆ ಇಲ್ಲಿ ಬರ್ಲಿಕ್ಕೆ ಸಿಕ್ಕಿದ್ದು ಹಾಗೂ ಮುರಳಿ ಸರ್ ಅನ್ನ ಭೇಟಿಯಾಗಿದ್ದು ತುಂಬಾ ಖುಷಿ ಆಯ್ತು ನನ್ಗೆ. ನಾನು ಒಗ್ಗರಣೆ ಡಬ್ಬಿಯನ್ನ ಯಾವಾಗದಿಂದಲೇ ಫಾಲೋ ಮಾಡ್ತಿದ್ದೇನೆ. ಸೊ ಅವರನ್ನು, ಅವರದ್ದು ವೈಫ್ ಇದು ಅಡಿಗೆಯನ್ನು, ಅವರದ್ದು ಆ ಮಾತುಕತೆ ನನ್ಗೆ ಯಾವಾಗ್ಲೂ ಖುಷಿಯೇ. ಇವತ್ತು ಅವರನ್ನು ನಾನು ಲೈವ್ ಅಲ್ಲಿ ನೋಡ್ತಿದ್ದೇನೆ, ಅದು ತುಂಬಾ ಖುಷಿ. ಇನ್ನೊಂದು ಏನ್ ಹೇಳಿದ್ರೆ, ನಮ್ಗೆ ಯಾವಾಗ್ಲೂ ಈಗ ಮಫಿನ್ಸ್ ಎಲ್ಲ ನಾವು ಬಾಕಿ ಬೇರೆ ಜಾಗದಿಂದ ಎಲ್ಲ ತಕೊಳ್ತೇವೆ, ನಮ್ಗೆ ಅದು ಎಗ್ ಕಂಟೆಂಟ್ ಅದೆಲ್ಲ ನಮ್ಗೆ ಸ್ವಲ್ಪ ಇರ್ತದೆ ಹೇಗೆ ಮಾಡ್ತಾರೆ ಅಂತ. ಬಟ್ ನಮ್ಗೆ ಆಲ್ರೆಡಿ ಇದು ನಂದಿನಿ ಲೀಡಿಂಗ್ ಬ್ರ್ಯಾಂಡ್ ಆಗಿರುವ ಕಾರಣ ಕಣ್ಣು ಮುಚ್ಚಿ ನಂಬಿಕೆಯಿಂದ ನಾವಿದು ಪ್ರಾಡಕ್ಟ್ಸ್ ಅನ್ನ ಸೇವನೆ ಮಾಡ್ಬೋದು. ಅದಕ್ಕೆ ತುಂಬಾ ಖುಷಿ ಆಯ್ತು ನನಗೆ. ಒಂದೆರಡು ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕೆ ತುಂಬು ಹೃದಯದ ಧನ್ಯವಾದಗಳನ್ನು ನೀಡುತ್ತಾ ನಾನು ಹೋಗ್ತೇನೆ.
Thank you.
ನಿಮ್ಮ ಮುಂದೆ ಮತ್ತೊಮ್ಮೆ ಮಗದೊಮ್ಮೆ ಇವರಿಗೆ ಅಭಿನಂದನೆಗಳನ್ನ ಸಲ್ಲಿಸುತ್ತಾ, ಭಾಗವಹಿಸಿದಂತಹ ಎಲ್ರಿಗೂ ಕೂಡ ಸರ್ಟಿಫಿಕೇಟ್ ವಿತರಣೆ ಆಗುತ್ತೆ. ಗಿಫ್ಟ್ ಹ್ಯಾಂಪರ್ ಕೂಡ ಇದೆ. ಸೊ ಇದು ವಿಶ್ವ ಹಾಲು ದಿನಾಚರಣೆ ಅಂಗವಾಗಿ ನಂದಿನಿ ಏರ್ಪಡಿಸಿದ್ದ ಪನ್ನೀರ್ ಖಾದ್ಯ ಸ್ಪರ್ಧೆ.
ನಾನು ಎಕ್ಸ್ಪೆಕ್ಟ್ ಮಾಡಲಿಲ್ಲ. ಅಂದರೆ ನನಗೆ ಅಡುಗೆ ಇಷ್ಟ, ಮುಂಚೆಯಿಂದ ಕೂಡ ಮಾಡ್ತಿದ್ದೆ. ಅದೇ ಒಂದು ನಿಟ್ಟಿನಲ್ಲಿ ಒಂದು ಅಪ್ಲೈ ಮಾಡಿದೆ. ನಾನು ಅಂದ್ಕೊಂಡೆ ಆ್ಯಕ್ಚುಲಿ ಮಂಗಳೂರಲ್ಲಿ ಕಾಂಪಿಟೇಷನ್ ಅಂತ ಹೇಳಿ. ಆದರೆ ಬ್ಯಾಂಗ್ಳೂರ್ ಅಂತ ಗೊತ್ತಾದ ನಂತರ ಸ್ವಲ್ಪ ಕನ್ಫ್ಯೂಷನ್ ಇತ್ತು. ಅರೆ, ಸೆಲೆಕ್ಷನ್ ಆಗ್ತದೆ ಇಲ್ವಾ ಅಂತ. ಹಾಗಾದ್ರೆ 300ರಲ್ಲಿ 30ಗೆ ಬರಬೇಕಲ್ಲ. So that journey from 300 30, ಆಮೇಲೆ 3, ಇದು ತುಂಬ ಖುಷಿ ಕೊಡ್ತಾ ಉಂಟು ಹಾಗೆ ಹೇಳೋದಾದರೆ. ಮತ್ತೆ ನಾನು ಹೇಳಿದಾಗೆ ನನ್ನ ಅಮ್ಮನಿಗೆ ಮತ್ತು ನನ್ನ ಹಸ್ಬೆಂಡಿಗೆ ಇಬ್ಬರಿಗೂ thanks ಹೇಳ್ತೇನೆ. ಮತ್ತೆ ಮೇನ್ ಆ್ಯಂಡ್ ಫಾರ್ಮೋಸ್ಟ್ ನಂದಿನಿ ಟೀಮಿಗೆ, they have done a fantastic job, I can say. ಒಂದು ಇಷ್ಟು ಜನರನ್ನು ಕರೆಸಿ, ಇಲ್ಲಿ ನಮಗೆ ಬೇಕಾದ ಎಲ್ಲ ಸೌಲಭ್ಯಗಳನ್ನು ಕೊಟ್ಟು, ಆಮೇಲೆ ನಮ್ಮ ಕೈಲಿ ಅಡಿಗೆ ಮಾಡಿಸಿ, ಇನ್ನು ಮುರಳಿ ಸರನ್ನು ತರಿಸಿ, ಅವರ ಕೈಯಿಂದ ಟೇಸ್ಟ್ ಮಾಡಿಸಿ, this is really good. ಅದೇ ಹೇಳಲಿಕ್ಕೆ ಇಷ್ಟಪಡ್ತೇನೆ. Thank you. ಇನ್ನೂ ಸಹ ನನಗೆ ಆಪರ್ಚುನಿಟಿ ಕೊಡಲಿ ಬ್ಯಾಂಗ್ಳೂರ್ನಲ್ಲಿ ಅಂತ ನಾನು ಕೇಳಿಕೊಳ್ತಿದ್ದೇನೆ. ಯಾವುದಾದ್ರೊಂದು ಕಾಂಪಿಟೇಷನ್ ಅಲ್ಲಾದರೆ, ಯಾವುದಾದ್ರೊಂದು ಈ ಥರ TV ಶೋಸಲ್ಲಿ ಎಲ್ಲ. So I would like to see forward for those kind of shows. ನಾನು ಆ್ಯಕ್ಚುಲಿ ಅಂದ್ಕೊಂಡೇ ಇರಲಿಲ್ಲ ನಾನು ಇಲ್ಲಿ ತನಕ ಬರ್ತೇನೆ ಅಂತಲೇ. ನಾನು ಹೇಳಿದಾಗೆ 300ರಿಂದ 30ಕ್ಕೆ, 30ರಿಂದ 3ಕ್ಕೆ ಈ ಪ್ರಯಾಣ ಇದೆ ನೋಡಿ, ಅದು ತುಂಬ ಖುಷಿ ಕೊಡ್ತಾ ಉಂಟು. ಹಾಗೆ ಹೇಳೋದಾದರೆ ನಾನು ಅಂದ್ಕೊಂಡೆ ಬಂದಿದ್ದೇನೆ, ಇಷ್ಟು ಸಾಕು, ಇದುವೇ ನನ್ನ ಅಚೀವ್ಮೆಂಟ್ ಅಂತ. ಅದು ಪ್ರೈಸ್ ಬಂದದ್ದು ನೋಡಿ ನನ್ನದು ಸ್ವಲ್ಪ ಕಾನ್ಫಿಡೆನ್ಸ್ ಕೂಡ ಬೂಸ್ಟ್ ಆಯಿತು. ಇದಕ್ಕೆ ನಾನು ಮೇನ್ ಆಗಿ ಫಾರ್ಮೋಸ್ಟ್ thank you Nandini ಟೀಮಿಗೆ ಹೇಳಬೇಕು. ಯಾಕೆಂದರೆ ಇವರು ಬೆಸ್ಟ್ ಪ್ರಾಡಕ್ಟ್ಸ್ ಅಲ್ಲದೆ ಬೇರೆ ಯಾರಾದ್ರೊಂದು ಅಡಿಗೆ ಮಾಡುವವರಿಗೆ ಕೂಡ ಅಷ್ಟೇ ಉತ್ತೇಜನವನ್ನು ಕೂಡ ಕೊಡ್ತಿದ್ದಾರೆ. ಅಂಥದ್ದು ಒಂದು ಒಳ್ಳೆ ಕಾರ್ಯಕ್ರಮ ಕೂಡ ಇಲ್ಲಿ ನಡೆಸಿದ್ದಾರೆ. ಇವತ್ತು ಮಧ್ಯಾಹ್ನ ಊಟ ಆಗಿರ್ಬೋದು, ಅರೇಂಜ್ಮೆಂಟ್ಸ್ ಆಗಿರ್ಬೋದು, ವಾಲಂಟಿಯರ್ಸ್ ಆಗಿರ್ಬೋದು, ಎಲ್ಲರೂ ತುಂಬ ಚಂದ ಮಾಡಿ ಪ್ರೋಗ್ರಾಮನ್ನು ನಡೆಸಿದ್ದಾರೆ. ನಾನು ಮಂಗಳೂರಿಂದ ಬಂದಿದ್ರು ನನಗೆ ಇಲ್ಲಿ ಅನಿಸ್ಲಿಲ್ಲ ಇದು ನಮ್ಮ ಜಾಗ ಅಲ್ಲ ಅಂತ. ನಮ್ಮ ಕರ್ನಾಟಕ ನಮ್ಮ ಜಾಗ ಹಾಗೇನೆ ಅನಿಸ್ತಾ ಇತ್ತು. ಅಂದರೆ ನಮ್ಮ ಎಲ್ಲ ಕಡೆ ಒಂದೇ ಭಾಷೆ, ಸ್ಟೈಲ್ ಅಂತ ಸಹ ಬೇರೆ ಇದ್ರು ಕೂಡ. ಹಾಗೆ ಈ ಪ್ರೈಸ್ ಅಂತೂ ತುಂಬ ಅನ್ಎಕ್ಸ್ಪೆಕ್ಟೆಡ್. ನಾನು ನನ್ನ ಅಮ್ಮನಿಗೆ ಮತ್ತು ಹಸ್ಬೆಂಡಿಗೆ ಕೂಡ, ಇಲ್ಲಿ ಬರಲಿಲ್ಲ ಅವರು, ಆದ್ರೆ ನನ್ನ ಮನೆಯವ್ರು ಬಂದಿದ್ದಾರೆ. ಅಂದರೆ ಹಸ್ಬೆಂಡಿನ ಮನೆಯವರು ಮತ್ತು ಅಮ್ಮನ ಮನೆಯವ್ರು ಬಂದಿದ್ದಾರೆ. ಅವ್ರು ಬರಲಿಲ್ಲ, ಆದರೆ ಅವ್ರದ್ದು ಪ್ರೋತ್ಸಾಹದಿಂದಲೇ ನಾನು ಇಲ್ಲಿ ತನಕ ಬಂದಿದ್ದೇನೆ. ಅದೇ ನನ್ನ ಚಿಕ್ಕಮ್ಮ ಬಂದಿದ್ದಾರೆ. ನನ್ನ ಕಾಂಪಿಟೇಷನ್ ನಾನು ಒಬ್ಬಳೇ ಬಂದಿರೋದು. ಸೆಲೆಕ್ಷನ್ ಆಗಿದ್ದು ನನಗೆ I guess like ಅದು ಸೆಲೆಕ್ಟ್ ಮಾಡಿ ನಮಗೆ ಫೋನ್ ಮಾಡಿದ್ರು. ಸೊ ನಾವು ಆಗ ಓಡಿ ಬಂದ್ವಿ. ನನ್ನ ಹೆಸರು Vishikha Keshava ಅಂತ. ನಾನು ಆ್ಯಕ್ಚುಲಿ ಈಗ PhD pursue ಮಾಡ್ತಿದ್ದೇನೆ NITKಯಲ್ಲಿ. ಸೊ ಅಷ್ಟೇ. ಓಕೆ.
Okay, ಇವತ್ತು ನಾನು ಸೆಕೆಂಡ್ ಪ್ರೈಸ್ ವಿನ್ನರ್ ಆಗಿ ಬಂದಿದ್ದೇನೆ. ನನಗೆ ತುಂಬ ಖುಷಿ ಆಗ್ತಾ ಉಂಟು. ನಂದಿನಿ ಪನ್ನೀರ್ ಖಾದ್ಯ ಸ್ಪರ್ಧೆಯಲ್ಲಿ ನಾನು ವಿನ್ ಆಗಿ ಬಂದಿದ್ದೇನೆ. 30,000 cash prize plus ಇದು ಹ್ಯಾಂಪರ್ ಕೊಟ್ಟಿದ್ದಾರೆ. ಇದರದೊಂದು ಕ್ವಿಕ್ ಆಗಿ ಒಂದು ಅನ್ಬಾಕ್ಸಿಂಗ್ ವಿಡಿಯೋ ಮಾಡಿ. ವಾವ್, ನೋಡಿ ಇಲ್ಲಿ ಟಾಪ್ ವ್ಯೂ ನೋಡಿ, ನಂದಿನಿಯ ಖಾದ್ಯಗಳು. ಇಲ್ಲಿ ನೋಡಿ, ನಂದಿನಿದು ಕುಂದ ಇದೆ, ಕುಂದ ಸ್ವೀಟ್ ಇದೆ. ನಮ್ಮ ಮನೆಯಲ್ಲಿ ಈಗ ಸ್ವೀಟ್ ಬ್ಯಾನ್ ಮಾಡಿದ್ದೇವೆ, ಆದರೂ ನಂದಿನಿದು ಪ್ರಾಡಕ್ಟ್ ಅಂತೂ ಚೀಟ್ ಡೇಯಲ್ಲಿ ಚಲ್ತಾ ಇದೆ, ಯಾಕೆಂದರೆ ಅದು ಅಷ್ಟು ಒಳ್ಳೇದಿರ್ತದೆ. ಆಮೇಲೆ ನಮಗೆ ಇಲ್ಲಿ ಇವತ್ತಿಂದ ಇದು ಸ್ಟಾರ್ಟ್ ಆಗಿರೋದು, ಲಾಂಚ್ ಆಗಿರುವಂತಹ ಕೇಕ್ ಕೂಡ ನಮಗೆ ಸಿಕ್ಕಿದೆ. I think we are the first one to try. ಮಾರ್ಕೆಟಿಗೆ ಇನ್ನೂ ಬಂದಿಲ್ಲ, ಇವತ್ತು ಲಾಂಚ್ ಆಗಿರೋದು. ಮತ್ತು ಇನ್ನೊಂದು ಕೇಕ್ ಸಿಕ್ಕಿದೆ, ಪ್ಲಮ್ ಕೇಕ್ ಸಿಕ್ಕಿದೆ. ನೋಡಿ, ಖುಷಿ ಅಂತ ಹೇಳಿದ್ರೆ ಎಲ್ಲ ವೆಜ್ ಕೇಕ್, ಸೊ ಎಲ್ಲ ಬ್ರಾಹ್ಮಿನ್ಸ್ನವ್ರು ಕೂಡ ಆರಾಮ್ಸೆ ತಿನ್ಬೋದು, ಏನು ಪ್ರಾಬ್ಲಮ್ ಇಲ್ಲದೆ. ಓಕೆ, ಮತ್ತೆ ಏನಿದೆ? Oh nice, again spongy well vanilla cake. Okay, ಮತ್ತು ಗುಲಾಬ್ ಜಾಮೂನ್ ಮಿಕ್ಸ್ ಇದೆ. ಓಕೆ, ಆಮೇಲೆ ಇನ್ನೊಂದು ಕೇಕ್ ಇದೆ, ಲೈಕ್ ವೆನಿಲಾ. ಅಂದರೆ ಇವತ್ತು ಅವರದ್ದು ಅದೇ ಇದ್ದದ್ದು ಹ್ಯಾಂಪರ್ ಇದರಲ್ಲಿ ಹೇಳುವಾಗ ಅವರು. ಹಾಂ, ಮತ್ತು ಇಲ್ಲಿ ನಂದಿನಿದು ಮಿಲ್ಕ್ ಇದೆ, ಕಾಣ್ಬೋದು ನಿಮಗೆ. Oh, very very important part, 500 ml ಇದು ಗೀ ಇದೆ ಇದರಲ್ಲಿ. ಏನಪ್ಪ ಇದು? ಓ, ಮಸಾಲ ಕೋಡುಬಳೆ ಇದೆ, ತಿನ್ನಲಿಕ್ಕೆ ಆಗುವಂಥದ್ದು. ಅಗೇನ್ ಕುರ್ಮುರು. ಇನ್ನೊಂದೇನಿದೆ? ಓ ಮೈ ಗಾಡ್, ಕುಕೀಸ್ ಇದೆ, ಕುಕೀಸ್, ಕೊಬ್ಬರಿ ಕುಕೀಸ್ ಇದೆ. ಆ್ಯಂಡ್ ಫೇಮಸ್ ನಂದಿನಿ ಮೈಸೂರು ಪಾಕ್ ಇದೆ. ಇದು ಅಂತೂ ಎಲ್ಲರ ಫೇವ್ರೆಟ್ ಅಲ್ಲ, ಇದು ನಮಗೂ ಸಿಕ್ಕಿದೆ. ಸೊ ಇದು ನಮ್ಮ ನಂದಿನಿ ಖಾದ್ಯ. ಇನ್ನೊಂದು ಏನೋ ಇದೆ ಇಲ್ಲಿ. ಓ ಮೈ God, ಇನ್ನೊಂದು ಜಾಮೂನ್ ಫುಲ್, ಒಂದು ಜಾಮೂನ್ ಮಿಕ್ಸ್, ಇನ್ನೊಂದು ಫುಲ್ ಜಾಮೂನೇ ಇದೆ.
Wow.
ಸೊ ಇದು ನಮ್ಮ ನಂದಿನಿಯ ಕಂಪ್ಲೀಟ್ ಪ್ಯಾಕ್ ಅಂತಲೇ ಹೇಳ್ಬೋದು. ಯಾವುದು ಬಾಕಿ ಆಗಿದೆ? ಏನಾದರೂ ಬಾಕಿ ಆಗಿದಾ?
Green.
ಹಾಂ, ಇದು ಎಂತ? ಓ, ಇನ್ನೊಂದು ಬೆಣ್ಣೆ ಚಕ್ಕುಲಿ ಅಂತೆ. ಓ, ಎಷ್ಟು ಪ್ರಾಡಕ್ಟ್ಸ್ ಕೊಟ್ಟಿದ್ದಾರೆ ನೋಡಿ ನಮಗೆ. ಎಲ್ಲ ಸಹ ನಾವು ಟ್ರೈ ಮಾಡ್ತೇವೆ ಇದರಲ್ಲಿ ಡೆಫಿನೆಟ್ ಆಗಿ. Okay, thank you Nandini once again. Thank you Murali sir for coming and hosting the show. ತುಂಬ ಅಂದರೆ ತುಂಬ ಖುಷಿ ಆಯಿತು. ಸೊ ಈಗ ಅದು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ನಾನು ಮಾಡುವ ಫುಡ್ಡನ್ನು ಫಾಲೋ ಮಾಡಿ. ನನ್ನ ಪ್ರೈಸ್ ವಿನ್ನರ್ ಅಂತ ಹೇಳಿದರೆ ಡೆಫಿನೆಟ್ ಆಗಿ ಏನೋ ಒಂದು ಕುಕ್ಕಿಂಗ್ ಮಾಡ್ತೇನೆ ಅಂತ ಅರ್ಥ. So bye bye. ಹಪ್ಪಿಯಾಗಿ ಮುಗಿಸ್ಕೊಂಡೀಗ ಗೊರ್ಗುಂಟೆ ಪಾಳ್ಯದಿಂದ ನಾವು ಮೂವರು ಕೂಡ ಹೊರಡ್ತಿದ್ದೇವೆ. So how are you feeling Vinnu? ಚಂದ ಆಯ್ತಾ ಬ್ಯಾಂಗ್ಳೂರ್ ಎಕ್ಸ್ಪೀರಿಯನ್ಸ್? ಸೂಪರ್.
Super ಎಲ್ಲರಿಗೆ ಫುಲ್ ಎಂಜಾಯ್ ಮಾಡಿ ಪಾರ್ಟಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದೇವೆ.
super super.
ಸೊ ಬಾಯ್ ಬಾಯ್. ಹಲೋ, ನೋಡಿ, ಇದು ನಮ್ಮದು EO bus. ಓ, ಲೈಟ್ ಆಫ್ ಆಯಿತು. Okay, bye bye.